ಯಾರ್ದದ ಟೆಲಿಫೋನ?
ನಂದೈತಿ.
ಚಿಕ್ಕು, ಹೆಂಗ್ ಮಾತಾಡ್ದು ಟೆಲಿಫೋನ್ ಒಳಗ? ಹಿಂಗಾಗಿ ಹೋಗ್ಲಿ ಬಿಡು, ಪೂರ್ತಿ ದೊಡ್ಡವಾಗ್ಲಿ, ಅಲ್ಲಿ ತನಕ ಏನು ಟೆನ್ಷನ್ ತಗೊಳ್ದನ ಬಾಡ.
ಏ ಬಾಲ ಒಳಗ.
ಹೀರೋಯಿನ್ ಆಗಿ ಏನು? ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಮುಂಜಾನೆನ ಸ್ಟಾರ್ಟ್ ಮಾಡಕತ್ತೀನಿ. ಈಗ ಜಸ್ಟ್ ನನ್ನ ಮಾರ್ನಿಂಗ್ದೆಲ್ಲ ಪೂರ್ತಿ ಕ್ಲೀನಿಂಗ್ ಕೆಲಸ ಆಗಿ ಫ್ರೆಶ್ ಆಗಿ ದೇವ್ರ ಪೂಜೆ ಎಲ್ಲನೂ ಆಯಿತು. ಈಗ ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಬೇಕು, ನಾಷ್ಟ ರೆಡಿ ಮಾಡಬೇಕು. ಇವತ್ತು ಸಾನೂನ್ ಸ್ವಿಮ್ಮಿಂಗ್ ಕ್ಲಾಸಿಗೆ ನಾನು ಹೋಗಿಲ್ಲ, ವಿನಯವರು ಹೋಗ್ಯಾರು ಸಾನೂನ್ ಕರ್ಕೊಂಡು. ಮತ್ತು ಅಲ್ಲಿ ಹೆಂಗಿರ್ತೈತಿ, ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗ್ಬೇಕಾದ್ರೆ ಹೊಟ್ಯಾಗ ಅಂದ್ರೆ ಏನೋ ತಿಂದು ಬರಬ್ಯಾಡ್ರಿ ಅಂತ ಹೇಳ್ತಾರು. ಸೊ ಹಿಂಗಾಗಿ ಮುಂಜಾನೆ ಖಾಲಿ ಹೊಟ್ಟೆಲೇನ ಹೋಗಿರ್ತಾಳೆ ಸಾನು. ಸೊ ಬಂದು ಕೂಡೆ ಸಾನುಗ ನಾ ಹೋಗಿದ್ನಂದ್ರೆ ನನಗೆ ಈಗ ಸದ್ಯ ವಿನಯ್ ಹೋಗ್ಯಾರ ಬಂದ್ ಬಂದ್ ಕೂಡಲೇ ಪೆಲ್ಲ ತಾಟ್ ಹಚ್ಚ ಅಂತ ಹೇಳ್ತಾರೋ, ಅಷ್ಟು ಕೆಟ್ಟ ಹಸು ಆಗಿರ್ತೈತಿ. ಸೊ ಅವ್ರು ಬರೋದ್ರೊಳಗೆ ನಾನು ನಾಷ್ಟ ರೆಡಿ ಮಾಡಿ ಇಡಬೇಕು. ಪೈಲ ಏನು ಮಾಡಿ ಅಂದ್ರೆ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಿ ಮುಂಜಾನೆ ಎದ್ದು ಕೂಡ ಸ್ವಲ್ಪ ಎಲ್ಲ ಮನೆ ಸ್ವಚ್ಛ ಕ್ಲೀನ್ ಮಾಡಿ ಫ್ರೆಶ್ ಆದ್ಮೇಲೆ ಒಂಥರ ಇವತ್ತಿನ ಡೇ ಸ್ಟಾರ್ಟ್ ಮಾಡೋಕೆ ಒಂದೇನೋ ಒಳಗಿಂದ ಖುಷಿ ಬರ್ತೈತಿ, ಒಳಗಿಂದ ಒಂದು ಪಾಸಿಟಿವ್ ಎನರ್ಜಿ ಬರ್ತೈತಿ. ಮುಂಜಾನೆ ಎದ್ದ ಕೂಡ ನಂಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸನ ಜಾಸ್ತಿ ಇರ್ತೈತಿ. ಅದ್ರೊಳಗೆ ನಮ್ಮ ಸಾನು ಮತ್ತು ಚಿಕ್ಕು ಸಣ್ಣವ್ರು ಅದಾರಲ್ಲ, ಎಲ್ಲಿ ಏನು ಬೇಕಾದ ಚಲಿರ್ತಾರೋ. ನಾವು ಒಂದೊಂದು ಏನಾರ ನನಗೆ ಕಣ್ಣಿಗೂ ಕಾಣಿಸಂಗಿಲ್ಲ, ಅಲ್ಲಿ ಹೋಗಿ ಒಂದೊಂದು ಏನಾರ ಶೇವ ಅವು ಇವು ಹಾಕಿ ಕೊಟ್ಟಿರ್ತೀವಿ, ನಾವು ಹೋಗೋಕೆ ಬಿದ್ದಿರ್ತಾವು. ಸೊ ಎಲ್ಲ ಕ್ಲೀನ್ ಮಾಡ್ಬೇಕಾಗ್ತೈತಿ, ಇಲ್ಲಾಂದ್ರೆ ಅದಕ್ಕೆಲ್ಲ ಇರಿಬಿ ಹತ್ತಿರ್ತಾವು. ಸೊ ಹಿಂಗಾಗಿ ಪ್ರಾಪರ್ ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಈಗ ಕಿಚನ್ಗೆ ಹೊಂಟೀನಿ. ಬರ್ರಿ ಪಟ ಪಟ ಅಂತ ನಾಷ್ಟ ಮಾಡೋಣ. ಯಾರ್ದದ ಟೆಲಿಫೋನ?
ನಂದೈತಿ.
ಚಿಕ್ಕು, ಹೆಂಗ್ ಮಾತಾಡ್ದು ಟೆಲಿಫೋನ್ ಒಳಗ?
ಹಲೋ ಚಿಕ್ಕು, ನೀ ಏನ್ ಮಾಡತ್ತಿ? ನಂದೇ ಕರಾಟೆ ಕೊಟ್ಟೆ.
ನಮ್ಮ ಸಾನುಗ ಮತ್ತು ಚಿಕ್ಕುಗ ನಾವು ಹೋಟೆಲ್ಕದು ಹೋಗ್ತಿದ್ವಲ್ಲ, ಅವಾಗ ಅಲ್ಲೇನು ಟೆಲಿಫೋನ್ ಇರ್ತಾವೆ, ಭಾಳ ಇರ್ತಾವು.
ಈ ಹಂಗೆ ಇರೋದಿಲ್ಲ.
ಹಿಂಗಾಗಿ ಇದು ಸಾನುಗ ವಿನಯವರು ತರ್ಸಾರು. ಇದು ಈ ರೀತಿ ಟೆಲಿಫೋನ್ ಐತಿ.
ಅಮ್ಮ, ಮಮ್ಮಿ, ನಿಂಗೆಲ್ಲ ತೋರಿಸ್ಲಿ ನೋಡಿ.
ಆಮೇಲೆ ಚಿಕ್ಕುಗೂ ಒಂದು ತರ್ಸಾರು, ಬಟ್ ಅದಿನ ಬಂದಿಲ್ಲ, ಸಾನೋದು ಅಷ್ಟ ಬಂದೈತಿ.
ಅಮ್ಮ
ಹಾಂ,
ತಡಿ ತಗೋ.
ಅವ್ನ್ ಕೊಂಡು ನೋಡ್, ನಾವು ಏನ್ ಮಾಡ್ತಾನೋ ಹಿಡ್ ನೋಡ್ ಅವ್ನ ಮುಂದೆ. ಮ್ಯೂಸಿಕ್ಕು ಅಂತ ತಾನೆ ಹೆಂಗ್ ಇಡ್ಬೇಕದ ತಡಿ. ಚಿಕ್ಕು, ಅದ್ರ ಫೋನ್ ಎತ್ತಿ ಕಿವಿಗೆ ಹಿಡಿ. ಅವ್ನ್ ತಿಳಿಯಂಗಿಲ್ಲ, ಅವ್ನು ಒತ್ಕೋತ್ ಕೂತ ಅಷ್ಟ. ಏನ ಚಿಕ್ಕುದ? ಹಲೋ ಹಲೋ ಐತಿ, ಹಲೋ
ಚಿಕನ್.
ಕಿವಿಗೆ ಹಿಡಿ. ಇನ್ನಿಬ್ರು ಕೂಡ ಫುಲ್ ಮಸ್ತ್ ಆಟ ಆಡೋರಿನ. ಹಾ, ಚಲೋ, ಎಲ್ಲ ಮನೆ ಕೆಲಸ ಆಯ್ತು. ಈಗ ನಾನು ವಿನಯವರು ಒಂದ್ ಸ್ವಲ್ಪ ಹೊರಗೆ ಹೊಂಟೀವಿ. ಹೊರಗಂದ್ರೆ ಎಲ್ಲಂದ್ರ ನ್ಯಾಚುರಲ್ಸ್ ಸಲೂನ್ಗೆ ಹೊಂಟೀವಿ. ನಾನು ಹಂಗೆ ರೆಗ್ಯುಲರ್ಲಿ ನ್ಯಾಚುರಲ್ ಸಲೂನ್ಗೆ ಹೋಗ್ಕೋತಾನೆ ಇರ್ತೀನಿ, ಭಾಳ ಸಲ ನಿಮ್ಗೂ ತೋರ್ಸೀನಿ. ಸೊ ಇವತ್ತು ಒಂದು ಸ್ಪೆಷಲ್ ರೀಸನ್ಗಾಗಿ ಹೊಂಟೀನಿ. ಯಾಕಪ್ಪ ಅಂದ್ರ ನಂದ ಈಗ ಕೂದ್ಲ ನೋಡಿರ್ಬೋದು, ಒಂದು ನಾರ್ಮಲ್ ಹೇರ್ ಲುಕ್ ಆಗ್ಬಿಟ್ಟೈತಿ. ಮತ್ತ ಕೂದ್ಲದೆಲ್ಲ ಖರೆ ಹೇಳ್ಬೇಕಂದ್ರ ಶೇಪ್ನು ಹೋಗೈತಿ, ಎತ್ತರ ಪತ್ತರ ಬೆಳೆದ್ ಬಿಟ್ಟಾವು. ಇಷ್ಟು ದಿನ ಏನಾತಂದ್ರ ಚಿಕ್ಕು ಸಣ್ಣವದಾನಲ್ಲ, ನಾನು ಯಾವಾಗ್ಲೂ ಅವನಿಗೆ ಕೂದ್ಲ ಹಿಂಗ ಕೈಯಾಗ ಬಾಯಾಗ ಸಿಕ್ಕಾಕೋಬಾರ್ದು ಅಂತ ಹೇಳಿ ಏನ್ ಮಾಡ್ತಿದ್ನಿ ಅಂದ್ರ ಬರೇ ಮ್ಯಾಲ್ ಟೈ ಮಾಡ್ತಿದ್ನಿ. ಹಿಂಗಾಗಿ ಹೋಗ್ಲಿ ಬಿಡು, ಅವ್ನ್ ಪೂರ್ತಿ ದೊಡ್ಡವಾಗ್ಲಿ, ಅಲ್ಲಿ ತನಕ ಏನೂ ಟೆನ್ಷನ್ ತಗೊಳ್ದನ ಬಾಡದ್ ಬಿಟ್ಬಿಟ್ಟಿದ್ನಿ. ಬಟ್ ಈಗ ದೊಡ್ಡವಾಗ್ಯಾನು, ಇನ್ನೇನಾದ್ರೂ ಸ್ವಲ್ಪ ಹೇರ್ ಲುಕ್ ಹೊಸಾದ ಟ್ರೈ ಮಾಡ್ಬೇಕಂತ ನಡ್ದೈತಿ. 2 ವರ್ಷದಿಂದ, 2 ವರ್ಷಕ್ಕೆ 3 ವರ್ಷ ಆತಲ್ಲ, 3 ವರ್ಷದಿಂದ ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ನಿ.
3 ವರ್ಷ ಆತ್ಲ ಸ್ಟ್ರೈಟ್ನಿಂಗ್ ಮಾಡ್ಸಿ.
ಸೊ ಅದೂ ನನಗೆ ಸೂಟ್ ಆಗಿತ್ತು. ಆಮೇಲೆ ಅದು ಪೂರ್ತಿ ಒಂದ್ 1.5 ವರ್ಷ ಚಲೋ ಲುಕ್ ನನ್ ಸೆಟ್ಟನು ಆಗಿತ್ತು. ಆಮೇಲೆ ಅದು ಹೋತು ಆಕ್ಚುಲಿ. ಒಂದ್ 1.5 ವರ್ಷ ಆಗೋಣ ಅದು ಆಟೋಮೆಟಿಕ್ಲಿ ಸಣ್ಣಂಗ್ ಸಣ್ಣಂಗ್ ಹೋಗ್ಬಿಡ್ತೈತಿ. ಸೊ ಈಗ ಮತ್ತೆ ಏನಾದ್ರೂ ಹೊಸದ್ ಹೇರ್ ಲುಕ್ ಟ್ರೈ ಮಾಡ್ಬೇಕಂತ ಐತಿ. ನಂಗೆ ಖರೆ ಹೇಳ್ಬೇಕಂದ್ರ ಮತ್ತೊಮ್ಮೆ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕಂತನ ನಡ್ದಿತ್ತು. ಬಟ್ ವಿನಯವ್ರು ಅನ್ನಕತ್ರು, ಈಗ ಆಲ್ರೆಡಿ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡು ಗೊತ್ತೈತಿ, ಮತ್ ಬರೇ ಬರೇ ಅದ್ನೇನ್ ಮಾಡ್ಸ್ಕೊತಿ, ಏನಾದ್ರೂ ಬೇರೆ ಟ್ರೈ ಮಾಡಂತ ಅನ್ನಕತ್ತಾರು. ಸೊ ನೋಡುನು ನಾವ್ ಇನ್ನೂ ಅಂದ್ರೆ ಹಿಂಗ್ ನಾ ಕನ್ಫರ್ಮ್, ನಾ ಹಿಂಗ್ ಕನ್ಫರ್ಮ್ ಇದ್ ಮಾಡ್ಕೊಳ್ಳೋ ಅದ್ ಮಾಡ್ಕೊಳ್ಳೋ ಅಂತ ಹಿಂಗ್ ಏನೋ ಡಿಸಿಷನ್ ತಗೊಂಡಿಲ್ಲ.
ಅಲ್ಲಿ ಹೋಗೋಣ, ಅವ್ರು ಏನೇನ್ ಸಜೆಷನ್ ಮಾಡ್ತಾರ ನೋಡೋಣ.
ಒಟ್ಟು ನಂಗೆ ಏನಾರ ಸ್ವಲ್ಪ ಲುಕ್ ಒಳಗ್ ಚೇಂಜ್ ಮಾಡ್ದೈತಿ, ಕೂದ್ಲಿಗೆ ಒಂದ್ ಸ್ವಲ್ಪ ಏನಾದ್ರು ಲುಕ್ ಕೊಡ್ದೈತಿ, ಒಂದ್ ಹೊಸ ಎನರ್ಜಿ ಅಂದಂಗ ಬಂದಂಗ ಆಗ್ತೈತಲ್ಲ ನಮ್ ಲುಕ್ ಒಳಗ್ ಏನಾದ್ರು ಚೇಂಜ್ ಆಗೋಣ.
ಹ್ಮ್ ಹ್ಮ್ ಹ್ಮ್
ಸೊ ಬರ್ರಿ ಎಲ್ಲಾರು ಕೂಡಿ ಹೋಗೋಣ, ನೋಡೋಣ. ಅವ್ರಿಗೆ ಸದ್ಯ ನನ್ ಕೂದ್ಲಿನ ಹಾಲತ್ ನೋಡಿ, ಕೂದ್ಲಿನ ಟೆಕ್ಸ್ಚರ್ ನೋಡಿ ಏನ್ ಸಜೆಷನ್ ಕೊಡ್ತಾರೋ.
ಏನ್ ಸಜೆಸ್ಟ್ ಮಾಡ್ತಾರ?
ಚಲೋ, let's go. ಈಗ ನಾನು ಬಂದೀನಿ ನ್ಯಾಚುರಲ್ಸ್ ಸಲೂನ್ಗ. ಇವರು 2 ಬ್ರಾಂಚಸ್ ಅದಾವು, ಒಂದು RPD corner ಐತಿ, ಆಮೇಲೆ ಒಂದು ಕೊಲ್ಲಾಪುರ್ ಸರ್ಕಲ್ ಐತಿ. ನಾನು ಇವತ್ತು ಬಂದಿದ್ದು Kolhapur circle branch. Natural salon ಒಳಗೆ ನಿಮ್ಗೆ ಎಲ್ಲ ಥರ hair cuts, hair straightening, hair smoothing, hair coloring, hair spa treatment, dandruff treatment, hair fall treatment, manicure, pedicure, facial, bleach, waxing, ಈ ಥರ ಎಲ್ಲ ಅಂದರೆ ಎಲ್ಲ ಸರ್ವಿಸಸ್ ನೀವು ಏನಂತೀರಿ ಆ ಎಲ್ಲ ಸರ್ವಿಸಸ್ ಅವೈಲೇಬಲ್ ಅದಾವು. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಅಲ್ಲಿ ಸ್ಟಾಫ್ ಭಾಳ ಫ್ರೆಂಡ್ಲಿ ಅದಾರು. ಯಾವುದೇ ಟ್ರೀಟ್ಮೆಂಟ್ ಇರಲಿ ಅದನ್ನೆಲ್ಲ ಚೆಂದಂಗಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರು. ಆಮೇಲೆ ಕೇರ್ ತೊಗೊಂಡು ಆ ಟ್ರೀಟ್ಮೆಂಟ್ನು ಮಾಡಿಕೊಡ್ತಾರು. ಸೊ ನಿಮಗೂ ಏನಾದರೂ ಇಲ್ಲಿ ಯಾವುದಾದ್ರೂ ಸರ್ವಿಸಸ್ ಟ್ರೈ ಮಾಡಿ ನೋಡೋದಿತ್ತಂದ್ರೆ ಒಂದ್ಸರ್ತಿ ನ್ಯಾಚುರಲ್ ಸಲೂನ್ಗೆ ವಿಸಿಟ್ ಮಾಡ್ರಿ ಮತ್ತು ಅಲ್ಲಿ ಟ್ರೀಟ್ಮೆಂಟ್ಸನ್ನು ಟ್ರೈ ಮಾಡ್ರಿ, ನಿಮ್ಗೂ ಲೈಕ್ ಆಗ್ತೈತಿ. ಫೈನಲಿ ನಾನು ಇವತ್ತು ಹೇರ್ ಕಲರಿಂಗ್ ಮಾಡ್ಕೊಳ್ಳೋದು ಫೈನಲ್ ಆಯಿತು.
ಸೊ ಹಿಂಗಾಗಿ ಯಾವ ಕಲರ್ ಬೇಕು ಚೂಸ್ ಮಾಡ್ರಿ ಅಂತ ಹೇರ್ ಕಲರ್ಸ್ ಅದೇನು ಕ್ಯಾಟ್ಲಾಗ್ ಇರ್ತೈತಲ್ಲ, ಅದು ನನ್ನ ಕೈಯಾಗ ಕೊಟ್ಟರು. ಎಷ್ಟು ಕಲರ್ಸ್ ಇದ್ದು ಅಂದ್ರೆ ನನಗರೆ ಅದು ನೋಡೇನ ಕನ್ಫ್ಯೂಸ್ ಆಗಾಕೈತು, ಯಾವ ಕಲರ್ ಚೂಸ್ ಮಾಡಬೇಕು ಅದೂ ತಿಳಿವತ್ತಾಗಿತ್ತು. ಸೊ ಫೈನಲಿ ಅವ್ರದ್ದೇನು ಸ್ಟಾಫ್ ಇದ್ದರು, ಅವ್ರ ಕಡೆನ ನಾನು ಕನ್ಸಲ್ಟ್ ಮಾಡಿದ್ನಿ. ಅಂದ್ರೆ ಅವರೆಲ್ಲ ನನ್ನ ಹೇರ್ ಟೈಪ್, ಹೇರ್ ಲೆಂತ್ ಅದೆಲ್ಲ ಚೆಕ್ ಮಾಡಿ ಅವರು ಒಂದು ಕಲರ್ ನಂಗೆ ಸಜೆಸ್ಟ್ ಮಾಡಿದ್ರು, ಇದು ನಿಮಗೆ ಚಲೋ ಕಾಣಿಸ್ತೈತಿ ಅಂತ. ಸೊ ಬರ್ರಿ, ಈಗ ಪ್ರೊಸೆಸ್ ಸ್ಟಾರ್ಟ್ ಮಾಡಕತ್ತಾರು. ಹೇರ್ ಕಲರಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಅವರು ಒಂದು ಹೇರ್ ಕಟ್ ಮಾಡಿದ್ರು. ಯಾಕಂದ್ರೆ ನಂದು ಕೂದ್ಲದ್ದೇನು ಶೇಪ್ ಐತಲ್ಲ, ಅದು ಭಾಳ ಹೋಗಿತ್ತು. ಅಂದ್ರೆ ಟೋಟಲ್ ಕೂದ್ಲಾನ ಶೇಪ್ ಔಟ್ ಆದಂಗೆ ಆಗ್ಬಿಟ್ಟಿತ್ತು. ಮತ್ತೆ ಹೇರ್ ಕಲರಿಂಗ್ ಮಾಡೋಕ್ಕಿಂತ ಫಸ್ಟ್ ಒಂದು ಹೇರ್ ಕಟ್ ಮಾಡಿ ಹೇರ್ ಕಲರಿಂಗ್ ಮಾಡಿದ್ರೆ ಇನ್ನೂ ಲುಕ್ ಚಲೋ ಕಾಣಿಸ್ತೈತಿ ಅಂತ ಹೇಳಿ ಒಂದು ಹೇರ್ ಕಟ್ ಮಾಡಿದ್ರು. ಹೇರ್ ಕಟ್ ಆದಮೇಲೆ ಫೈನಲಿ ಈಗ actual hair colouring process start ಆಯಿತು. ನಿಮಗೆ ಖರೆ ಹೇಳ್ಬೇಕಂದ್ರೆ ನನಗೆ ಒಂಥರ ಮನಸ್ಸೊಳಗೆ ಡುಗ್ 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 ಮಾಡಕತ್ತಿತ್ತು. ಎರಡೂ ಇಮೋಷನ್ಸ್, ಒಂಥರ ನರ್ವಸ್ಸು ಫೀಲ್ ಆಗಾಕತ್ತಿತ್ತು ಮತ್ತು ಒಂಥರ ಎಕ್ಸೈಟೆಡು ಫೀಲ್ ಆಗಾಕತ್ತಿತ್ತು. ನರ್ವಸ್ ಯಾಕಪ್ಪ ಅಂದ್ರೆ ನಾನು first time hair colouring try ಮಾಡಾಕತ್ತೀನಿ. ಇದಕ್ಕಿಂತ ಫಸ್ಟ್ ನಾನು ಹೇರ್ ಕಲರಿಂಗ್ ಎಂದೂ ಮಾಡ್ಕೊಂಡಿಲ್ಲ. ಸೊ ನಂಗೆ ಒಂದು ಮನಸ್ಸೊಳಗೆ ಒಂಥರ ಡುಗ್ ಡುಗ್, ಒಂಥರ ಅಂಜಿಕೆ, ಒಂಥರ ನರ್ವಸ್ನೆಸ್. ಹೇರ್ ಕಲರಿಂಗ್ ಆದಮೇಲೆ ನಾ ಹೆಂಗೆ ಕಾಣಿಸ್ತೇನೋ ಏನೋ, ನಂಗೆ ಅದು ಸೂಟ್ ಆಗ್ತೈತೋ ಇಲ್ಲೋ, ಚಲೋ ಕಾಣಿಸ್ತೈತೋ ಇಲ್ಲೋ, ಒಂಥರ ಆ ರೀತಿ. ಆಮೇಲೆ ಎಕ್ಸೈಟ್ಮೆಂಟ್ ಯಾಕಂದ್ರೆ ಒಂದೇನೋ ಹೊಸದು ಟ್ರೈ ಮಾಡಾಕತ್ತೀನಿ. ಯಾಕಂದ್ರೆ ಲೈಫ್ ಒಳಗೆ ಏನಾದರೂ ಏನಾದರೂ ಚೇಂಜಸ್ ಮಾಡ್ಕೋತ ಇರಬೇಕು, ಏನಾದರೂ ಹೊಸದು ಟ್ರಯಲ್ ಆ್ಯಂಡ್ ಎರರ್ ಮಾಡ್ಕೋತ ಇರಬೇಕು. ಕೆಲವೊಂದು ಸರ್ತಿ ಅದು ಚಲೋ ಕಾಣಿಸ್ತೈತಿ, ಕೆಲವೊಂದು ಸರ್ತಿ ಅದು ಚಲೋ ಕಾಣಂಗಿಲ್ಲ. ಬಟ್ ಏನಾರೇ ಹೊಸಾದು ಮಾಡ್ಕೋತ ಇರೋದ್ರಿಂದ ಒಂದೇನೋ ಹೊಸ ಖುಷಿ ಬರ್ತೈತಿ, ಹೊಸ ಎನರ್ಜಿ ಬರ್ತೈತಿ. ಸೊ ಎರಡೂ ನನ್ನ ತಲೆಯಾಗ ನಡೆದಿದ್ದು. ನಡು ನಡು ನಾನು ಸಾರ್ಕೆ ವಿನೋರ್ಗೆ ರೀ ಮಾಡ್ಕೊಲಿಲ್ಲ ರೀ, ಚಲೋ ಕಾಣಿಸ್ತೈತಲ್ಲ ಅಂತ ಹಿಂಗೆ ಬರೀ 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 ಕಾಡ್ಸಾಕತ್ತಿದ್ನಿ. ಅವ್ರಂತರೂ ಇನ್ನು ಈ ಕ್ವಶನ್ ಮಟ್ಟಕ್ಕೆ ಕೇಳಬೇಡ, ಮಾಡಿಸ್ಕೊಳಕ್ ಕೂತಿಯಲ್ಲ, ಇನ್ನು ಸುಮ್ಮ ಮಾಡಿಸ್ಕೊ ಅಂತ ಹೇಳಿ ಹೇಳಕತ್ತಿದ್ರು. ಸೊ ಈ ಹೇರ್ ಕಲರಿಂಗ್ ಪ್ರೊಸೆಸ್ಗೆ ನೀವು ಭಾಳ ಪೇಷನ್ಸ್ ಇಟ್ಕೊಂಡು ಕುಂದಿರ್ಬೇಕಾಗ್ತೈತಿ. ಯಾಕಂದ್ರೆ ಅದು ಎಲ್ಲ ಪ್ರಾಪರ್ ಕಲರ್ ಸೆಟ್ ಆಗಬೇಕಲ್ಲ ಚಂದಂಗೆ. ಸೊ ಅದಕ್ಕೆ ಇಲ್ಲಂದ್ರೂ 3ರಿಂದ 4 ತಾಸು ಹಿಡಿತೈತಿ. ಸೊ 3ರಿಂದ 4 ತಾಸು ಅಗದಿ ಆರಾಮ್ಸೆ ಒಂದು ಕುರ್ಚಿ ಮೇಲೆ ಸುಮ್ಮ ಕುಂದ್ರಬೇಕು. ಸೊ ಅದಕ್ಕೊಂದು ಸ್ವಲ್ಪ ಪೇಷನ್ಸ್ ಬೇಕು. So this is my final look. Back side ಕೂದಲ ಹೆಂಗೆ ಕಾಣ್ಸಕತ್ತಾವು, ಫ್ರಂಟಿಗೆ ಲುಕ್ ಹೆಂಗೆ ಕಾಣ್ಸಕತ್ತೈತಿ, ಎರಡೂ ನಾನು ನಿಮಗೆ ತೋರ್ಸಾಕತ್ತೀನಿ. ಮಾಡೋ ಮುಂದೆ ಸ್ವಲ್ಪ ನರ್ವಸ್ನೆಸ್, ಎಕ್ಸೈಟ್ಮೆಂಟ್ ಇತ್ತು. ಈಗ ಫೈನಲಿ ಎಲ್ಲ ಕಂಪ್ಲೀಟ್ ಆದ ಕೂಡಲೇ ಮಸ್ತ್ ಅನ್ಸಾಕತ್ತು. ನಂದನ ನನಗನ ಒಂದು ಏನೋ ಹೊಸ ಲುಕ್ ನೋಡಾಕತ್ತೀನಿ ಅಂತ ಅನ್ಸಾಕತ್ತೈತಿ. ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಶನ್, ಕಂಪ್ಲೀಟ್ ಮೇಕ್ ಓವರನ್ನ ಆಗ್ಬಿಡ್ತು. ಪೈಲಾನ ಬಿಫೋರ್ ಲುಕ್ ಬೇರೆ ಇತ್ತು, ಈಗ ಆಫ್ಟರ್ ಲುಕ್ಕನ ಬೇರೆ ಆಯಿತು. ಮತ್ತು ಒಂಥರ ಏನೋ ಖುಷಿ, ಹೊಸಾದ ಟ್ರೈ ಮಾಡಿದ್ನಿ, ಚಲೋ ಕಾಣ್ಸಾಕತ್ತೈತಿ ಅಂತ ಹೇಳಿ. ಸೊ ನಿಮಗೆ ಈ ನನ್ನ ಕಂಪ್ಲೀಟ್ ಮೇಕ್ ಓವರ್, ಕಂಪ್ಲೀಟ್ transformation ಹೆಂಗೆ ಅನಿಸ್ತು, ಈ ಹೊಸ ಲುಕ್ ಹೆಂಗೆ ಅನಿಸ್ತು, ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.
ಸೊ ಇದು ನನ್ನ ಫೈನಲ್ ಹೊಸ ಹೇರ್ ಲುಕ್. ಆ್ಯಕ್ಚುಲಿ ನಾನು
ಎಂದೂ ಅಂದ್ರೆ ಎಂದೂ ಹೇರ್ ಕಲರ್ ಮಾಡಿಸಿಲ್ಲ, ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಸೊ ನಂಗನ ಫಸ್ಟ್ ಅದು ಓಪನ್ ಮಾಡ್ಕೊಳ್ಳೋ ಒಂಥರ ಅಯ್ಯಪ್ಪ ಅಂತ ಹಿಂಗೆ ಆಡ್ ಅನ್ಸಾಕತ್ತಿತ್ತು. ಬಟ್ ಅವರು ಎಲ್ಲರೂ ಅಂದ್ರು ಒಂದ್ 2 ದಿನ ಹಂಗ ಅನಸ್ತತಿ, because ಎಕ್ದಮ್ ಕಂಪ್ಲೀಟ್ ಮೇಕೋವರನ ಆಗ್ಬಿಡ್ತೈತಲ್ಲ, ಟ್ರಾನ್ಸ್ಫಾರ್ಮೇಶನ್ ಆಗ್ಬಿಡ್ತೈತಿ, ಆಮೇಲೆ ಆಮೇಲೆ ನಿಮ್ಗನ ರೂಢಿ ಆಗ್ತೈತಿ ಅಂತ. ಸೊ ಈಗ ನಂಗೆ ಖರೆ ಹೇಳ್ಬೇಕಂದ್ರೆ ಅಗಳಿಕಿಂತ ಈಗ ಒಂದ್ ಸ್ವಲ್ಪ ಓಕೆ ಓಕೆ ಅನ್ಸಾಕೈತು. ಅಂದ್ರೆ ಹಿಂಗೆ ಅಷ್ಟು ಹಂತಾಪರಿ ನಾ ಏನಂದ್ರೆ ಒಮ್ಮೆ ಅಂಜಿಕಿ ಏಯಪ್ಪ ಅನ್ನೋರ್ಗತ್ಲೆ ಮಾಡಿದ್ನಿ, ಹಂತಾಪರಿ ಏನೋ ಅನ್ಸಾಕತ್ತಿಲ್ಲ. ಮತ್ತೆ ಈಗ ನನ್ನ ಮುಖಕ್ಕೆ ಅದು ಒಂದ್ ಸ್ವಲ್ಪ ಸೂಟ್ನು ಆಗಾಕೈತೆಲ್ಲ. ಸೊ ನಿಮಗೆ ಹೆಂಗ ಅನಿಸ್ತು ಹೇಳ್ರಿ. ಒಂಥರ ಏನೋ ನನಗೂ ಬೋರ್ ಆಗಿತ್ತು, ಅದ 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 ಲುಕ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಲುಕ್ ಇರ್ಲಿ ಅಂತ ಹೇಳಿ ಟ್ರೈ ಮಾಡೇನಿ. ಸೊ ಹಚ್ಚಿದ ಕೂಡಲೇ ರೀ ಅನ್ಸತಿತ್ತಲ್ಲ ಭಾಳ ಕೆಟ್ಟತ್ತ ಖರೆ. ಈಗ ನೋಡ್ರಿ ಒಂದ್ ಸ್ವಲ್ಪ ಸೂಟ್ ಆಗಾಕೈತಿ, ಈಗ ಓಕೆ ಅನ್ಸಾಕೈತಲ್ಲ.
ಹ್ಮ್ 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 ಮ್ಯಾಚ್ ಆತು.
ಸೊ ಈಗ ಚಲೋ ಕಾಣಕೈತ.
ಇನ್ನು ಕರ್ನ ಲುಕ್ ಮಸ್ತ್ ಕಾಣದತ್, ಮಸ್ತ್ ಕಾಣದತ್ ಕರ್ನ.
ಆಮೇಲೆ ಏನಾಗೈತೆ ಅಂದ್ರೆ ಮುಂಜಾನೆಯಿಂದ ನಾ ದಣದೇನಿ. ಸೊ ಹಿಂಗಾಗಿ ಅದು ಒಂದ್ ಸ್ವಲ್ಪ ಚಂದಂಗೆ ನಾವು ರೆಡಿ ಗಿಡಿ ಆಗಿ ಫ್ರೆಶ್ ಆದ್ಮೇಲೂ ಒಂಥರ ಕಾಣಿಸ್ತೈತಿ ಚಲೋ.
ಫುಲ್ ಮುಖ ಡಲ್ ಆಗೈತಿ.
ಒಮ್ಮೊಮ್ಮೆ ಹಿಂಗ್ ಟಯರ್ಡ್ ಆದಾಗ ಅದು ಗೊತ್ತಾಗಂಗಿಲ್ಲ. ಸೊ ನಂಗರೆ ಈಗ ಓಕೆ ಅನ್ಸಾಕೈತು, ನಿಮಗ್ ಹೆಂಗ್ ಅನ್ಸಾಕತ್ತೈತಿ ಹೇಳ್ರಿ.
ಡಲ್ ಅನಸ್ತದ.
ಸೊ ಈಗ ಹೋಗುದೈತ್ ಮನಿಗ. ಮನಿಗ್ ಹೋಗಿ ಮೇನ್ ಅಂದ್ರೆ ನನಗ್ ಯಾರ್ದ್ ರಿಯಾಕ್ಷನ್ ನೋಡ್ದೈತೆ ಅಂದ್ರೆ ನಮ್ ಸಾನು ಅಂತ.
ಸಾನದು
ಚಿಕ್ಕಗಂತ್ರ ಏನೋ ತಿಳಿಯಂಗಿಲ್ಲ, ಬಟ್ ಸಾನು ಮಾತ್ರ ಎಕ್ಸ್ಪ್ರೆಷನ್ ಕೊಡಕ್ ನಂಬರ್ 1 ಅದಾಳು. ಚಲೋ ಹೋಗುನು, ಸಾನುನ್ ಎಕ್ಸ್ಪ್ರೆಷನ್ ನೋಡುನು.
ಸಾನು ಬರತ್ತಾಳ ಈಗ.
ಇಲ್ಲ ನೋಡಿ
ಸಾನೊಂದ್ ರಿಯಾಕ್ಷನ್ ನೋಡೋಣ. ಏ ಬಾಲ ಒಳಗ.
ಹೀರೋಯಿನ್ ಆಗಿ ಏನಂತ
ಅದಕ್ಕೆ ಹೋಗಿದ್ರಿ? ಈಗ ಗೊತ್ತಾಯ್ತು ನೋಡ.
ನಂಗೆ ಚಲೋ ಕಾಣತೈತಿ ಇಲ್ಲ ಹೇಳು, ನಾ ಕನ್ಫ್ಯೂಸ್ಡ್ ಅದೇನ್.
ಹೆಂಗ್ ಕಾಣತ್ತ ಮಮ್ಮ, ಹೆಂಗ್ ಕಾಣತ್ತಾಳು?
ಚಲೋ ಕಾಣತೈತಿ ಇಲ್ಲ ಹೇಳು, ಖರೆ ಖರೆ ಹೇಳು.
ಖರೆ ಖರೆ ಹೇಳ,
ಅಜ್ಜಿ ಕೂದಾಗತ್ತೆ.
ಅಜ್ಜಿ ಕೂದ್ಲಾಗತ್ಲೆ ಕಾಣತ್ತಾವ.
ಖರೆ ಹೇಳ, ಚಂದ ಖರೆ ಚಂದ ಕಾಣತ್ತಾಳ.
ಕರೆ ಚಂದು ಕಾಣತ್ತಾಳು ಮತ್ತೆ ಕರ್ಲಿ ಟೇಪ್.
ಕರ್ಲಿ ಟೇಲ್ಸ್ ಗತ್ಲೆ. ಹಾ
ಚಿಕ್ಕ ಹೆಂಗ್ ಕಾಣತ್ತಾವ ಹೇಳು.
ಯಾರು ಬಂದಾರ? ಯಾರ ಫಾರಿನ್ದಾಗೆ ಬಂದಾರ?
ಅವ್ರ ಅಜ್ಜಿ ಕೂದ್ಲಾಗತ್ಲೆ ಕಾಣತ್ತಾವ.
ಫಾರಿನ್ದಾಗ ಬಂದಾಳ.
ಚಿಕ್ಕ ಚಿಕ್ಕ ತಿಳಿಯಂಗಿಲ್ಲ
ಚಿಕ್ಕು, ಚಿಕ್ಕುಗೆಂತ ಇವತ್ತ.
ಚಿಕ್ಕ ಯಾರೋ ಬಂದಾರ ಮಾಮ
ಚಿಕ್ಕು, ಚಿಕ್ಕು, ಅಮ್ಮನ್ ಕೂದ್ಲೆಲ್ಲದು? ಅಮ್ಮನ್ ಕೂದ್ಲ
ಇಲ್ಲ ಅದಾವ.
ಅವ್ರಿಗೇನ್ ಗೊತ್ತಾಗೋಯ್ತು ಬಿಡ, ಹಂಗ ಮಾಡ್ಬಾರ್ದು.
ಚಲೋ ಕಾಣತ್ತಾವಿಲ್ಲ?
ಅಮ್ಮ ಕರ್ಲಿ ಮಾಡ್ಯಾರು.
ಚಲೋ ಕಾಣತ್ತಾವಿಲ್ಲ ಹೇಳ. ನಾ ಕನ್ಫ್ಯೂಸ್ ಆಗೈತೆ.
ಖರೆ ಖರೆ. ಗುಡ್.
ಇರ್ಲಲ್ಲ ಏನ್ ಚೇಂಜ್ ಮಾಡು?
ಬೇಡ, ಇರ್ಲಿ.
ಇರ್ಲಲ್ಲ.
ಕಾಣ್ಲಿಲ್ಲ ಅಂದ್ರ ಮತ್ತೆ ಬಾ ಅಂದಾರ, ಯಾಕಂದ್ರ ತೆಗೆದ್ ಕೊಡ್ತೀವಿ ಅಂದಾರ.
ಹ್ಮ್ ನೋಡಿಲ್ಲ.
ಏನ್ ನೋಡಕತ್ತಾರ
ಪಾ ಕೊಡು ಅಮ್ಮಗ್, ಪಾ ಕೊಡು ಚಿಕ್ಕು, ಅಮ್ಮಗ್ ಪಾ ಕೊಡು.
ಸಾನು? ಚಲೋ ಕಾಣ್ಲಿಲ್ಲ ಅಂದ್ರ ಮತ್ ಬರೀ ತೆಗೆದ್ ಕೊಡ್ತೀವಿ ಅಂದಾರ. ಏನ್ ಮಾಡೋನು?
ಸೇಮ್ ಫಾರಿನರ್.
ಫಾರಿನರ್ ಕಾಣತಿ, ಫಾರಿನರ್.
ಚಾರ್ಲಿ, ಅಮ್ಮ ಹೆಂಗ್ ಕಾಣತ್ತಾಳು? ಚಾರ್ಲಿ, ಅಮ್ಮ ಹೆಂಗ್ ಕಾಣತ್ತ?
ನನ್ನ ಕೂದ್ಲ ಅಮ್ಮನ್ ತರ.
ನನ್ನ ಕೂದ್ಲ ಹಾರ ಅಮ್ಮನ್ ತಲೆ ಆಗೋದ ಅನ್ನತನ.
ಸರಿ, ಹೊರಗ್ ಬಾರ.
ಅಜ್ಜಿ ಅಲ್ಲ ಅಜ್ಜಿ, ಅಜ್ಜಿ ಅಲ್ಲ ಅಜ್ಜಿ, ಅಜ್ಜಿ ಅಲ್ಲ ಅಜ್ಜಿ.
ಯಾಜಿ ಯಾಜಿ.
ದೊಡ್ಡಜ್ಜಿನೂ ಕೂದ್ಲ ಇಷ್ಟು ಬಿಳಿ ಆಗಿಲ್ಲ, ಎಲ್ಲ ಕರಿನೇ ಆಯ್ತು. ನಂಗೂ ಕರ್ರ ಅಜ್ಜಿಗತ್ಲ ಅನ್ಸತೈತ್ ಸನ್ಯಾ.
ಏ ಇಲ್ಲ.
ಮಮ್ಮಿ ಏ ಇಲ್ಲ ಅಳತ್ತ.
ಇವ್ ನೋಡಿ, ಇವ್ ನೋಡಿ, ಎದಕ್ ನಗತ್ತ ನಿಮ್ಗೇನ್ ತಿಳಿತು?
ಚಿಕ್ಕ
ಚಿಕ್ಕು, ಎದಕ್ಕೆ ನನಗತ್ತಿ ನಿಂಗೇನ್ ತಿಳಿತು?
ನನ್ನ ಗಲ್ಲು ಸಾತು,
ಎದಕ್ ನಗತ್ತಾರ ಎಲ್ಲಾರು?
ನನ್ನ ಗಲ್ಲು ಸಾತು.
ನಕ್ ನಕ್ ಗಲ್ ನುಸತ್ತು ಇಲ್ಲ.
ನಗು ನಗಿ.
ಫುಲ್ ಮಗ್ನಾಗ್ಯಾನ.
ನಮಗದು ತಿಳಿತೈತಿ, ಬೇರೆ ಎಲ್ಲ ತಿಳಿತೈತಿ.
ಜಾಸ್ತಿ ನಂಗೆ ಬುಟ್ಟಿ ಮಾಡೋದೈತಿ, ಬುಟ್ಟಿ ಮಾಡೋದೈತಿ, ಬುಟ್ಟಿ ಮಾಡೋದೈತಿ,
ಫೋನು ಫೋನು
ಬುಟ್ಟಿ ಅನ್ನಿದೆ.
ಚಲೋ ಅನ್ಸತೈತಿ ನಿಂಗಲ್ಲಿ ಒಳಗ.
ಈಗ ಗೊತ್ತಾಯ್ತು, ಗೊತ್ತಾಯ್ತು, ಈಗ ನಂಗೆ ಈಗ ಗೊತ್ತಾಯ್ತು, ಗೊತ್ತಾಯ್ತು.
ಎಲ್ಲಿ ಒಳಗ್ ತುರ್ಕತನ್ ಕರೆ.
ನಿಂಗ್ ಮಜಾ ಇಲ್ಲ. ಅದ್ ಗಾಡಿ ಆಕ್ಚುಲಿ ಮುಂದ್ ಹೋಗಂಗಿಲ್ಲ, ಅದ ರಿಮೋಟ್ ಕಾರ್ ಐತದ.
ಹಾ,
ಆದ್ರೂ ಅದ ಆಡ್ತಾನ ಮತ್ತ ಅದ ಎಷ್ಟ್ ಪ್ಲೇನ್ ಐತಿ.
ಆ ಎಳ್ಳಿ ನಿಮ್ಗ ಅದೊಂದ ಬಾದಾಗೈತ, ಅದೊಂದ್ ಆಡ್ತಾನ. ಅದು ಬ್ಲೂ ಕಲರ್ದ ಗಾಲಿ ಹೋಗ್ಯಾವ, ಅದ ಆಡ್ತಾನ.
ಅದು ಬಾದಾಗೈತೆ, ಅದು ಆಡ್ತಾನ.
ಚಲೋ ಇದ್ದಿದ್ದ ಆಡಂಗಿಲ್ಲವ ಅದಲ್ಲ.
ಈಗ ಇದಕ್ ಇದು ಗಾಲಿ ಮುಂದ್ ಹೋಗಂಗಿಲ್ಲ ಇದ, because ಇದ ರಿಮೋಟ್ ಐತಿ ಇದ. ಅದ್ ಹೆಂಗ ಗೊತ್ತ, ಹಿಂಗ್ ಎತ್ತ ತಿರುಗ್ತೈತ ಅದ.
ಹಾ, ಯಾವ್ಯಾವ ಚಲೋ ಅದಾವಲ್ಲ ಅವ್ ಯಾವ ಮುಟ್ಟಂಗಿಲ್ಲ, ಯಾವ್ಯಾವ ಖರಾಬ್ ಆಗ್ಯಾವಲ್ಲ.
ಗೊತ್ತಿದ್ದಿಲ್ಲಪ್ಪ. ಅದು ಚೇಂಜ್ ಐತಿ. ನಿಂಗ್ ಅದು ಗೊತ್ತು, ಆನ್ ಮಾಡೋಣ, ಅದು ಹಿಂಗ್ ಎದ್ದು ತಿರುಗ್ತೈತಿ.
ತಿರುಗ್ತೈತೆ. ಯಾಕಂದ್ರ ಅದ
ಮತ್ತೆ ಎಕ್ದಮ್ ಮಗ್ನಾಗ ಆಡ್ತಾನ್ರ ಅವನ ಎರಡು ಗಾಡಿಗಳ ಎಕ್ದಮ್ ಮಗ್ನಾಗ್ತಾನ.
ಅದೆಷ್ಟು ಪ್ಲೇನ್, ಎಷ್ಟ್ ಚಂದ ಹೊಡ್ತೈತೆ, ಅದನ್ನ ಆಡಂಗಿಲ್ಲ.
ಅದಲ್ಲ, ಇವ್ ನೋಡ್ರಿ ಎಲ್ಲ ಬಿದ್ದಾವ ಇವೆಲ್ಲ.
ಇದು ಹೋಗಿ ಇದು ಅಳಗ್ಯಾಡೋಕು ಇಲ್ಲಿ ಮುಂದ.
ಇವೆಲ್ಲ ಚಲೋ ಇದ್ದಿದ್ದು ಹಿಂಗ್ ಬಿದ್ದಿರ್ತಾವು, ಖರಾಬ್ ಆಗಿದ್ದು ತಗೊಂಡ್ ಆಡ್ತಾನ ಹಂಗ. ನೋಡ್ರಲ್ಲ ಆವಾಜ್
ಗಾಡಿ ಹೆಂಗ್ ಹೋಗತ್ ಚಿಕ್ಕು?
ಹೆಂಗ ಹೋಗ್ತದ ಚಿಕ್ಕು?
ಚಿಕ್ಕ ಹೆಂಗ್ ಹೋಗ್ತದ ಗಾಡಿ?
ಬೂಮ್ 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 ಬೂಮ್. ಲಕ್ಷ ಇಲ್ಲ, ಒಂದು ಫುಲ್ ಮಗ್ನಾಗ್ಯಾನ. ಏನ?
ನಂಗ ಪಿಂಕ್ ಕಲರ್ ಚೂಸ್ ಮಾಡೋದಿತ್ತು.
ಹಾ,
ನಂಗೆ ನೋಡೋದಿಕ್ಕಿನಿ ಪಿಂಕ್ ಕಲರ್ ಒಳಗೆ ಹೆಂಗ್ ಕಾಣಿಸ್ತೀಯತ್ತ.
ಇದ್ದಿದ್ದನ ನಂಗೆ ಅಡ್ಜಸ್ಟ್ ಆಗಕ್ಕೆ ಇನ್ನು 4-5 ದಿನ ಬೇಕಿನ್ ಪಿಂಕ್ ಕಲರ್ ಮಾಡ್ಕೊಂಡ್ ಬರ್ಲೇನ. ಸೊ ನಮ್ಮ ಸಣ್ಣನ ರಿಯಾಕ್ಷನ್ ನೋಡಿದ್ರಿ, ಫುಲ್ ಮಜಾ ಮಜಾ ಮಾಡಕತ್ತಾಳು ಬಂದಾಗಿಂದ. ಮತ್ತೇನೋ ಪಿಂಕ್ ಕಲರ್ ಮಾಡ್ಬೇಕಾಗಿತ್ತತ್ತ, ಆಕೆ ಪಿಂಕ್ ಕಲರ್ ಸೇರ್ತತ್ತ, ಪಿಂಕ್ ಕಲರ್ ಒಳಗೆ ಹೆಂಗೆ ಕಾಣ್ತಾನೆ ನೋಡೋದಿತ್ತತ್ತ. ಸೊ ಈಗ ಬಂದು ಎಲ್ಲ ಫ್ರೆಶ್ ಅದು ಆದ್ವಿ. ಈಗ ಸಂಜೆದೆಲ್ಲ ಅಡುಗೆದು ಮಾಡಬೇಕು. ಸೊ ಈಗ ಸಣ್ಣಗೆ ಸಣ್ಣಗೆ ನನಗೂ ನನ್ನ ಲುಕ್ ಅಡ್ಜಸ್ಟ್ ಆಗಕ್ಕಾಯ್ತು. ಆಗಲೇ ಒಮ್ಮಿಗ್ಲೇನೋ ಈಗ ಒಂಥರ ಆಗಾಕತ್ತಿತ್ತು. ಅದೇನೋ ಒಂಥರ ಹೊಸ್ದಾಗಿ ಏನಾರು ಮಾಡ್ಕೊಂಡಾಗ ನಮ್ಗನ ನಮ್ಮ ಲುಕ್ ಅಡ್ಜಸ್ಟ್ ಆಗಕ್ಕೆ ಒಂದು 4-5 ದಿನ ಬೇಕಾಗ್ತತಲ್ಲ ಹಂಗೆ. ಬಟ್ ಈಗ ನನಗೂ ಚಲೋ ಅನ್ಸಕಾಯ್ತು. ಸೊ ಸೂಟು ಆಗೈತಿ ನನಗೆ. ಮತ್ತು ಹೆಂಗೈತಿ ಅಂದ್ರೆ ಇದು ಹೇರ್ ಕಲರಿಂಗ್ ಅಂದ್ರೆ ಒಂದೊಂದು ಟೈಮ್ ಒಂದೊಂದು ಥರ ಕಾಣಿಸ್ತೈತಿ. ಅಂದ್ರೆ ಒಮ್ಮೆ ಅನಿಸ್ತೈತಿ ಭಾಳ ಕಲರಿಂಗ್ ಆಗೈತಿ, ಒಮ್ಮೆ ಅನಿಸ್ತೈತಿ ಏ ಅಷ್ಟೇನಿಲ್ಲ. ಆಮೇಲೆ ಕೂದಲ ಈ ರೀತಿ ಟೈ ಮಾಡ್ದಾಗ ಒಂಥರ ಕಾಣಿಸ್ತೈತಿ, ಬಿಟ್ಟಾಗ ಒಂಥರ ಕಾಣಿಸ್ತೈತಿ. ಸೊ ಹಂಗೂ ಆಫ್ಟರ್ ಆಲ್ ಮನೆ ಒಳಗೂ ಎಲ್ಲರೂ ಇಲ್ಲ ಚಲೋ ಕಾಣಕತ್ತೈತಿ, ಹಂಗೇನು ಆಡ್ ಏನು ಕಾಣಕತ್ತಿಲ್ಲ. ಮತ್ತು ಅದ ಅಡ್ಜಸ್ಟ್ ಆಗೋಣ ಮತ್ತೆ 2-3 ದಿನದಲ್ಲೇ ನಮ್ಗೆ ಈ ಲುಕ್ ದೃಢ ಆಗ್ತೈತಿ ಅಂತ. ಮತ್ತು ಇದ್ರದ್ದು ಹೆಂಗಿರ್ತೈತಿ ಅಂದ್ರೆ ನಮ್ಮ ಹೆಂಗೆ ಕೂದಲು ಬೆಳ್ಕೋತ ಹೋಗ್ತಾವಲ್ಲ ಹಂಗಿದು ಕಲರ್ ಕೆಳಗೆ ಕೆಳಗೆ ಬರ್ಕೋತ ಹೋಗ್ತೈತಿ. ಮತ್ತು ಆಮೇಲೆ ಆಮೇಲೆ ಸ್ವಲ್ಪ ಕಲರ್ ಫೇಡಪ್ಪು ಆಗ್ತೈತಿ. ಹಾಗೆ ಅಂದಾರ ಅವ್ರು. ಆ್ಯಕ್ಚುಲಿ ನಿಮಗೆ ಏನಾರೇ ಅಡ್ಜಸ್ಟ್ ಅನ್ನಿಸ್ಲಿಲ್ಲ, ಭಾಳ ಕಲರ್ ನಿಮಗೆ ಜಾಸ್ತಿ ಅನ್ಸಿದ್ರೆ ಬರ್ರಿ, ಅದನ್ನು ಒಂದು ಸ್ವಲ್ಪ ಫೇಡ್ ಮಾಡೋಕ್ಕೂ ಬರ್ತೈತಿ. ಸೊ ಫೇಡ್ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರು. ಸೊ ಇವರು ಬ್ಯಾಡ ಅನ್ನಕತ್ತಾರು, ಒಂಥರ ಲುಕ್ ಚೇಂಜ್ ಮಾಡ್ಕೊಂಡು ಇರ್ಲಕ್ಕ ಅದಕ್ಕೇನಾಗ್ತೈತಿ ಅಂತ ಅನ್ನಕತ್ತಾರು. ಸೊ ನನಗೂ ಈಗ ಹಂಗೆ ಅನ್ಸಾಕತೈತಿ, ಚಲೋ ಅನ್ಸಾಕತೈತಿ. ಈಗ ನನಗೆ ಒಂಥರ ಏನೋ ಹೊಸಾದ ಒಂಥರ ಲುಕ್ ಸಿಕ್ಕಂಗೆ ಆಗೈತಿ. ಸೊ ಹೋಪ್ ಸೊ ನಿಮಗೂ ಲೈಕ್ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತು ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗ ಮುಗ್ಸಾಕತ್ತೀನಿ. ನೀವು ಇವತ್ತಿನ ವ್ಲಾಗ್ ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಸೊ ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್. ಮತ್ತು ಈ ನನ್ನ ಮೇಕ್ ಓವರ್ <laughs> ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ ನಿಮಗೆ ಹೆಂಗೆ ಅನಿಸ್ತು ಅದನ್ನು ಹೇಳ್ರಿ.